ನೆನ್ನೆ ಆರ್ ಸಿ ಬಿ ವಿನ್ ಆಗಿದೆ. ಯಾವಾಗಲೂ ಚಪಾತಿನೇ ತಿಂತಾಳೆ ಅಂತ. ಸೊ ಒಂದೊಂದು ಹೆಸರು ಗೊತ್ತಿರಲ್ಲ, ಸೊ ಅದನ್ನ ತಪ್ಪಾಗಿ ಹೇಳಿದ್ರೆ ಪ್ಲೀಸ್ ಅದನ್ನ ತಲೆಗೆ ಹಾಕೋಬೇಡಿ. Hi guys, welcome back to my YouTube channel. So I'm back with a new vlog. ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ನಾನು ತುಂಬ ದಿನ ಆದ್ಮೇಲೆ ಮತ್ತೆ ವ್ಲಾಗ್ ಮಾಡ್ತೀನಿ. ತುಂಬ ದಿನ ಅಂತೇನಿಲ್ಲ, ಮದುವೆ ಮುಗಿಸ್ಕೊಂಡು ಬಂದು ಮತ್ತೆ ನಾನು ಫಿಫ್ತ್ ಸೆಮ್ ಎಕ್ಸಾಮ್ ಇದ್ದಾಗ ವ್ಲಾಗ್ ಮಾಡಿದೆ ಅನ್ಸುತ್ತೆ. ಈಗ ಮತ್ತೆ ಸಿಕ್ಸ್ ಸೆಮ್ ಎಕ್ಸಾಮು ಕೂಡ ಶುರು ಆಗ್ತಾ ಇದೆ. ಆಲ್ರೆಡಿ ಶುರು ಆಗಿದೆ, ಲ್ಯಾಬ್ ಎಕ್ಸ್ಟರ್ನಲ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ನಿನ್ನೆ ತಾನೇ ಒಂದು ಮುಗೀತು. And quick update, I had a very very peaceful sleep today. ಯಾಕೆ ಅಂತಂದರೆ you all guys know that ನೆನ್ನೆ ಆರ್ ಸಿ ಬಿ ವಿನ್ ಆಗಿದೆ. Yeah, it's a very very happy thing for all the R C B fans out there and ನನಗೂ ಕೂಡ. And it was dream come true ಅಂತಲೇ ಹೇಳ್ಬೋದು, the way they played ನೆನ್ನೆ. Oh my God. So yeah, ಎಲ್ಲರೂ ಖುಷಿಯಾಗಿರ್ತೀರಾ ಅಂತ ಅನ್ಕೊಂಡಿರ್ತೀನಿ. ಆ್ಯಂಡ್ ಎಲ್ಲ ಪಾರ್ಟಿ ಮಾಡಲಿರ್ತೀರಾ ಏನು, ಆ್ಯಂಡ್ ಸ್ವಲ್ಪ ಜನ ಕೆಲಸಕ್ಕೂ ಕೂಡ ಹೋಗಿರ್ತೀರಾ, ಆ್ಯಂಡ್ ಸ್ವಲ್ಪ ಜನ ನಂತರ ಮನೇಲಿ ಕೂಡ ಪಾರ್ಟಿ ಮಾಡ್ತಾ ಇರ್ತೀರಾ. ಸೊ ಇವತ್ತು ನಾರ್ಮಲ್ ವ್ಲಾಗ್, ಡೈಲಿ ವ್ಲಾಗ್ ಥರ. ಇವತ್ತು ನನಗೆ ನಿನ್ನೆ ತಾನೇ ಒಂದು ಎಕ್ಸ್ಟರ್ನಲ್ ಎಕ್ಸಾಮ್ ಮುಗೀತು, ಇನ್ನು ಫೈವ್ ಡೇಸ್ ಆದಮೇಲೆ ಇನ್ನೊಂದು ಎಕ್ಸಾಮ್ ಇರೋದು. ಸೊ why not vlog ಅಂತ ಇವತ್ತು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಆ ನಾರ್ಮಲ್ ಡೇ. ನಾನೀಗ ಸದ್ಯಕ್ಕೆ ಗಾಟ್ ಫ್ರೆಶ್ ಅಪ್ ಆಯಿತು, ಫ್ರೆಶ್ ಅಪ್ ಆಗಿ. ಆ್ಯಂಡ್ ಹೇಳಬೇಕಾದ್ರೆ ಇನ್ನೂ ತಿಂಡಿ ಕೂಡ ತಿಂದಿಲ್ಲ, because ಎದ್ದಿದ್ದು ಲೇಟು ಆಬ್ವಿಯಸ್ಲಿ. ಆ ಪೀಸ್ಫುಲ್ ಸ್ಲೀಪ್ ಅಂದಮೇಲೆ ಬ್ರಂಚ್ ಒಟ್ಟಿಗೆ it's already twelve thirty ಅಂತ ಅನ್ಸುತ್ತೆ, twelve o'clock twelve thirty ಆಗಿದೆ. So I should have my breakfast ನಾವು. ನನ್ನ ಬ್ರೇಕ್ಫಾಸ್ಟ್ ಏನು ಅಂದರೆ I just get it, be waiting. ನಂದು ಬ್ರೇಕ್ಫಾಸ್ಟ್ ಮುಗೀತು. ಆ್ಯಂಡ್ ನೀವೆಲ್ಲ ಅನ್ಕೋಬೇಡಿ ಯಾವಾಗಲೂ ಚಪಾತಿನೇ ತಿಂತಾಳೆ ಅಂತ. ಸೊ ನಾನು ವ್ಲಾಗ್ ಮಾಡೋದು ಯೂಶ್ವಲಿ ತುಂಬ ದಿನ ಆದ್ಮೇಲಲ್ವ, ಸೊ ಸಮ್ಟೈಮ್ಸ್ ಅಮ್ಮ ಚಪಾತಿ ಮಾಡೋದಾಗ I just make it and have it. So ಇವತ್ತು ಬ್ರೇಕ್ಫಾಸ್ಟ್ ಮುಗ್ದಿದೆ. ಆ್ಯಂಡ್ ಇವಾಗ ಮುಂದಿನ ಕೆಲಸ ಏನು ಅಂದರೆ, ನಾಳೆ that is Thursday ಒಂದು ಮದುವೆ ಇದೆ ಮೈಸೂರಲ್ಲಿ. I am going there. So ಅದಕ್ಕೆ ಸ್ವಲ್ಪ ತುಂಬ ದಿನ ಆಗಿತ್ತು ಫೇಸ್ನ ಪ್ರೆಪ್ ಮಾಡಿ ಆ್ಯಂಡ್ ಸ್ಕಿನ್ ಕೇರ್ ಎಲ್ಲ ಮಾಡಿ. I mean like steps ಇದೆಯಲ್ಲ, face wash and face mask, steaming ಅವೆಲ್ಲ. ಸೊ why not ಅದನ್ನು ಮಾಡೋಣ. ಸೊ ಮಾಡೋಣ ಅಂದ್ಕೊಂಡು I am starting today. I will show you guys. Obviously first step is steaming, second step is face shave ಮಾಡಬೇಕು. I have tiny hairs on my face, so ಅದನ್ನು ಶೇವ್ ಮಾಡಬೇಕು. I use a razor. ನಾನು ಯಾವ ರೇಸರ್ ಯೂಸ್ ಮಾಡ್ತೀನಿ ಅಂತ I just show you guys. And third step is always face mask apply ಮಾಡಬೇಕು. And I wash it and just apply sunscreen, moisturizer and lip balm. So ಈಗ ಆ ಸ್ಟೆಪ್ ಮಾಡಬೇಕು. ಸೊ ನಾನು ಹೆಂಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. Come, let's start that. And ನನ್ನ ಹತ್ರ ಸ್ಟೀಮರ್ ಇಲ್ಲ, ಸೊ ನಾನು ಸ್ಟೀಮ್ ಬದಲು ಬೇರೆ ಏನು ಮಾಡ್ತೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಕಮ್. ನಾವು ಕಿಚನಿಗೆ ಬಂದಿದ್ದೀನಿ. ಸೊ I just show, ನಾನು ಒಂದು ಪಾತ್ರೆ ತಗೊಳ್ತಾ ಇದ್ದೀನಿ ಈ ಥರ. I just fill this up with water. Water fill ಮಾಡಿ ಆ್ಯಂಡ್ ಅದನ್ನು ಕುದಿಯೋಕೆ ಇಡ್ತೀನಿ, ಬಾಯ್ಲ್ ಮಾಡೋಕೆ ಇಡ್ತೀನಿ. And I just take that steam. ಏನಾರ ಬಟ್ಟೆ ಹಾಕೊಂಡು ಅಥವಾ ಏನಾರು ಕ್ಲಾತ್ ಹಾಕೊಂಡು I just cover ಎಲ್ಲ ನನ್ನ ಫೇಸ್ ಎಲ್ಲ ಕವರ್ ಮಾಡಿ ಅದನ್ನು ಸ್ವಲ್ಪ ಒಂದು ಫೈವ್ ಟೆನ್ ಮಿನಿಟ್ಸ್ ಸ್ಟೀಮ್ ತೊಗೊಳ್ತೀನಿ. ಸೊ ಅದನ್ನು ಮಾಡಬೇಕು. Come, let's do that.
Guys, ಅಲ್ಲಿ ಬಾಯ್ಲ್ ಆಗೋಕ್ಕಿಟ್ಟು ಮೀನ್ ವೈಲ್ ನಾನು ನನ್ನ ಹೇರ್ಸ್ನೆಲ್ಲ ಹಿಂದಕ್ಕೆ ಹಾಕ್ಕೊಂಡು ಆ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ. ಸೊ ಈಗ ಫಸ್ಟು ಫೇಸ್ನ ಕ್ಲೀನ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನೀವು ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಇರುತ್ತೆ, ಹಾಗೆ ಸ್ಟೀಮ್ ಮಾಡಿದ್ರೆ ಮತ್ತೆ ಪೋರ್ಸ್ ಎಲ್ಲ ಓಪನ್ ಆಗಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. So I am using a cloth. ಒಂದು ಕ್ಲಾತ್ ಕ್ಲಾತ್ ತೊಗೊಂಡಿದ್ದೀನಿ. In that I fold it, ಒಂದು ಬಾಕ್ಸ್ ಥರ ಫೋಲ್ಡ್ ಮಾಡಿ ನಾನು ಈ ಕ್ಲಾತ್ನ ವೆಟ್ ಮಾಡಿದ್ದೀನಿ. So I just damp it all over my face. ಅದು ಸ್ವಲ್ಪ ಲೈಕ್ ನೀರೆಲ್ಲ ಹೋದ್ಮೇಲೆ it not be clean. ಅದಾದಮೇಲೆ ಸ್ಟೀಮ್ ತೊಗೊಂಡ್ರೆ it is better ಅಂತ ನಾನು ಹೇಳ್ತೀನಿ. So let's start cleaning my face first. Very gentle ಆಗಿ ನಿಮ್ಮ ಸ್ಕಿನ್ ಮೇಲೆ ನಿಧಾನಕ್ಕೆ ಅದನ್ನು ಮಾಡಿ, ಇಲ್ಲಾಂದರೆ ಹಾರ್ಶ್ ಆದರೆ ಸ್ವಲ್ಪ ಸ್ಕಿನ್ಗೂ ಪ್ರಾಬ್ಲಮ್ ಆಗುತ್ತೆ. So it is done. Next ಇವಾಗ ಸ್ಟೀಮ್ ತೊಗೋಬೇಕು. ಸೊ ಇಷ್ಟು ಬಾಯ್ಲ್ ಆದರೆ ಸಾಕು ಗೈಸ್ ಸ್ಟೀಮ್ ತೊಗೊಳಕ್ಕೆ. It is better, ಅಂದರೆ ಜಾಸ್ತಿನೇ ಆಯಿತು, that is enough. So ಇಷ್ಟಿದ್ರೆ ಸಾಕು. ಇವಾಗ ಒಂದು ಕ್ಲಾತ್ ತೊಗೊಂಡಿದ್ದೀನಿ ಕವರ್ ಮಾಡಿಕೊಂಡು ಸ್ಟೀಮ್ ತೊಗೊಳಕ್ಕೆ. ಸೊ ಸ್ಟೀಮರ್ ಇಲ್ಲ ಅಂದರೆ ಹೀಗೂ ಮಾಡ್ಬೋದು. ಸ್ಟೀಮರ್ ಇದ್ದು that is a very better option ಅಂತಲೇ ಹೇಳ್ತೀನಿ. So I just start taking steam. So ಈ ಥರ ಒಂದು ಟವಲು ಅಥವಾ ಒಂದು ದೊಡ್ಡ ಬಟ್ಟೆ ಆ ಥರ ಏನಾದ್ರು ಇದ್ದರೆ just take it over head and ಮಾಮೂಲಿ ಫುಲ್ ಕವರ್ ಮಾಡಿಕೊಂಡು ಸ್ಟೀಮ್ ತೊಗೊಳ್ಳೋ ಥರ ಮಾಡಿ. And I'll be back. It is finally done. ನೀವು ನಂದು ನೋಡ್ಬೋದು, ಫುಲ್ಲು ಶೆಕೆ ಆಗಿದೆ ಫೇಸ್ ಎಲ್ಲ. ಅದು ಆ ಸ್ಟೀಮ್ ತೊಗೊಂಡಿದ ತಕ್ಷಣ usually usually you guys know ಹೆಂಗಿರುತ್ತೆ ಅಂತ. ಸೊ ಅಷ್ಟೇ, ಇದನ್ನು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ತೊಗೊಂಡ್ರೆ you are done. Steam ಮಾಡ್ಕೊಂಡು ಬಂದಿದ್ದೀನಿ. ಇವಾಗ next step is shaving your face. So ನಾನು ಅವಾಗಲೇ ಹೇಳ್ದಂಗೆ ರೇಸರ್ ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇದು ನಾನು ಲೋಕಲ್ ಶಾಪಿಂದ ಸಿಗುತ್ತಲ್ಲ, ಲೈಕ್ ನಾರ್ಮಲ್ ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತಲ್ಲ, ಐಬ್ರೋ ರೇಸರ್ ಆ್ಯಕ್ಚುಲಿ ಇದು. ಬಟ್ ಇದನ್ನು ನಾವು ಫೇಸ್ ರೇಸ್ ಕೂಡ ಮಾಡ್ಬೋದು. Have tried so many times, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ it is risky, ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಿ. It will be a pack of three razors ಬರುತ್ತೆ. ಒಂದು ನಾನು ಯೂಸ್ ಮಾಡಿ I have throwed it ಒಂದು ತ್ರೀ ಟು ಫೋರ್ ಟೈಮ್ಸ್ ನಾನು ಯೂಸ್ ಮಾಡಿಬಿಟ್ಟು I have just throwed it away. So ಇನ್ನೆರಡಿದೆ, ಅದರಲ್ಲಿ ಒಂದು ಎತ್ಕೊಳ್ಳೋಣ. So have taken this have taken this. So ಇದ್ರ ಜೊತೆಗೆ ಒಂದು ಕ್ಯಾಪ್ ಕೂಡ ಕೊಡ್ತಾರೆ. ಇನ್ನೂ ತುಂಬ ಚೆನ್ನಾಗಿರೋ ರೇಸರ್ಸ್ ಆ್ಯಕ್ಚುಲಿ ಇದೆ. ನನ್ನ ಹತ್ರನೂ ಒಂದು ಯಾವುದೋ ಬ್ರ್ಯಾಂಡ್ ನಂಗೆ ನೆನಪಿಲ್ಲ, I use that also. ಇದು ಬಿಟ್ಟು ಆ ಬ್ರ್ಯಾಂಡು ತುಂಬ ಚೆನ್ನಾಗಿ ತೊಗೊಂಡಿದ್ದು, ಲೈಕ್ ಅದು ನನಗೆ ಫ್ರೀಯಾಗಿ ಬಂದಿತ್ತು ನೈಕಲ್ಲಿ ಆರ್ಡ್ರ್ ಮಾಡಿದಾಗ. So that was also very good razor. ನಾನು ಅದನ್ನು ಟ್ರೈ ಮಾಡಿದ್ದೀನಿ. But this is also budget friendly. ಎಲ್ಲರಿಗೂ ತೊಗೊಳಕ್ಕೆ ಅಫೋರ್ಡ್ ಮಾಡೋಕ್ಕೆ ಬೇರೆದಾಗಲ್ಲ ಅಂದರೆ you can just take this from local fancy store. So ಬನ್ನಿ, ಇದಕ್ಕೆ ನಾನು ಒಂದು ಕಾಟನ್ ಪ್ಯಾಡ್ ಕೂಡ ತೊಗೊಂಡಿದ್ದೀನಿ, ಹೇರ್ಸ್ನೆಲ್ಲ ಇಲ್ಲಿ ಸೆಕ್ಯೂರ್ ಮಾಡೋಣ ಅಂತ. So let's get started doing this. First ಹೇಳ್ಬಿಡ್ತೀನಿ ಡಿಸ್ಕ್ಲೇಮರ್, ದಯವಿಟ್ಟು ಹುಷಾರಾಗಿ ಯೂಸ್ ಮಾಡಿ. It is blade blade ಆಗಿರೋದ್ರಿಂದ ನೀವು ತುಂಬ ಹುಷಾರಾಗಿ ಯೂಸ್ ಮಾಡಬೇಕಾಗುತ್ತೆ. So let's start shaving my face.
ಆ್ಯಕ್ನೆ ಇರೋರು ಮಾಡ್ಬೇಕಾ ಬೇಡ ಅಂತ ನನಗೆ ಗೊತ್ತಿಲ್ಲ, because ನಂದು ಆ್ಯಕ್ನೆ ಪ್ರೋನ್ ಸ್ಕಿನ್ ಅಲ್ಲ ಅಲ್ಲ ಸೊ ನಂದು ನಾರ್ಮಲ್ ಸ್ಕಿನ್ ಆಗಿರೋದ್ರಿಂದ I have tried so many times and ಏನೂ ತೊಂದರೆ ಆಗಿಲ್ಲ. ಆ್ಯಂಡ್ ಮಿತ್ ಏನಿದೆ ಅಂತಂದರೆ, ರೇಸರ್ ಮಾಡ್ತಾ ಹೋದರೆ ಜಾಸ್ತಿ ಹೇರ್ಸ್ ಬೆಳೆಯುತ್ತೆ, ಹೇರ್ಸ್ ಲೈಕ್ ಫೇಸ್ ಮೇಲೆ ಅಂತಾರೆ. That is all literally a myth. ಏನೂ ಆಗಿಲ್ಲ. ನಾನು ನಾನೇ ಎಕ್ಸಾಂಪಲ್ ಇದ್ದೀನಿ, ತುಂಬ ಸರಿ ಮಾಡಿದ್ದೀನಿ ಆ್ಯಂಡ್ ಏನೂ ಆಗಿಲ್ಲ. ಆ್ಯಂಡ್ ಬಟ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಸ್ವಲ್ಪ be very careful. Kitchen again. ಇವಾಗ ಫೇಸ್ ಮಾಸ್ಕ್ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಸೊ ಫಸ್ಟ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಸೆಕೆಂಡ್ಲಿ it is ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಮನೇಲೆ ಇವಾಗ ಮಾಡ್ಕೊಂಡೆ, ಜಸ್ಟ್ ಫ್ರೆಶಾಗಿ ಇವಾಗ ಮಾಡ್ಕೊಂಡಿರಲಿಲ್ಲ ಅಂತ. ಆ್ಯಂಡ್ ಫೈನಲಿ ಆ್ಯಸ್ ಯೂಶ್ವಲ್ ಹಾಲು ಅಥವಾ ಮೊಸರು, anything you can take. So ನಾನು ಹಾಲು ತೊಗೊಂಡಿದ್ದೀನಿ. ಇದನ್ನು ಮೂರನ್ನು ನನ್ನ ಫೇಸಿಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಿಕ್ಸ್ ಮಾಡಿಕೊಂಡು I just apply it all through my face and as well as ನೆಕ್ಕು ಕೂಡ ಅಪ್ಲೈ ಮಾಡ್ತೀನಿ. So let's start adding all this ingredients. ನಿಮ್ಮ ಫೇಸಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ರೆ ಸಾಕಾಗುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಕಡಲೆ ಹಿಟ್ಟು ಆ್ಯಂಡ್ ಅಕ್ಕಿ ಹಿಟ್ಟು ಫೇಸಿಗೆ ಎಷ್ಟು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತು. ಆ್ಯಸ್ ಕಡಲೆ ಹಿಟ್ಟು ನಿಮಗೆ ಎಕ್ಸ್ಫೋಲಿಯೇಟಿಂಗ್ ಆಗಿ ಆ್ಯಕ್ಟ್ ಮಾಡುತ್ತೆ ಫೇಸ್ಗೆ. ಆ್ಯಂಡ್ ಅಕ್ಕಿ ಹಿಟ್ಟು is natural ingredient. ಆಗ್ಲಿಂದನೂ, ನಮ್ಮ ಅಜ್ಜಿ ಕಾಲದಿಂದನೂ it is a very good ingredient. ಎಷ್ಟೋ ಜನ ಅದರಲ್ಲೇ ಲೈಕ್ ಫೇಸ್ ವಾಶ್ ಕೂಡ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಈಗಲೂ ಎಷ್ಟೋ ಜನ ಮಾಡ್ತಾರೆ. ಸೊ ಅದಕ್ಕೆ ಹಾಲನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆ್ಯಡ್ ಮಾಡ್ತೀನಿ ಫಸ್ಟು. ಸೊ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟಿರಬೇಕು ಅಂತಂದರೆ, ಈ ಕಡೆ ತುಂಬ ಗಟ್ಟಿಯಾಗೂ ಇರಬಾರ್ದು, ಈ ಕಡೆ ತುಂಬ ಲೈಕ್ ಫುಲ್ಲು ವಾಟ್ರಿ ವಾಟ್ರಿಯಾಗೂ ಇರಬಾರ್ದು. ಮಿಡಲ್ ಆಗಿದ್ದರೆ ಫೇಸ್ ಮೇಲೆ ಈಸಿಯಾಗಿ ಕೂರುತ್ತೆ ಅಂತ. ಪ್ರಿಪೇರ್ ಆಗಿದೆ ಆ್ಯಂಡ್ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಸೊ ಫೇಸ್ ಮೇಲೆ ಹಾಕಿ ನೋಡೋಣ ಹೆಂಗೆ ಕೂರುತ್ತೆ ಅಂತ. Make sure your hands are clean and don't keep on touching ನಿಮ್ಮ ಫೇಸ್ನ. ಅದರಿಂದನೂ ಏನೋ ಮುಟ್ಟಿರ್ತೀರಾ ಗೊತ್ತಿಲ್ಲದೆ, ಸಡನ್ನಾಗಿ ನಿಮ್ಮ ಫೇಸ್ ಏನೋ ಆಗಿದೆ ಅಂತ ಟಚ್ ಮಾಡ್ಕೊಳ್ತೀರಾ, and that would be con to your skin. So ಈಗ without further ado, let's start off apply ಮಾಡ್ಕೊಳ್ಳೋಕ್ಕೆ. It's finally done. ಇಷ್ಟು like don't forget your neck. ದಯವಿಟ್ಟು ನೆಕ್ನ ಮರ್ತೋಗ್ಬೇಡಿ ಫೇಸ್ಗೆ. ಆಮೇಲೆ ಫೇಸಿಗೆ ಮಾತ್ರ ಹಾಕಿ ನೀವು ನೆಕ್ ಹಾಗೆ ಬಿಟ್ಟರೆ ಇದು ಸ್ವಲ್ಪ ವೈಟಾಗಿ ಇದು ಬ್ಲ್ಯಾಕಾಗಿ ಕಾಣಿಸುತ್ತೆ. ಅಥವಾ ಫೇಸ್ ಮಾಸ್ಕ್ ಅಪ್ಲೈ ಮಾಡಿದ್ದೀನಿ. So let it set for another ten to fifteen minutes. ಅಲ್ಲಿ ತನಕ ಇವಾಗ ನಾನು ಆ್ಯಕ್ಚುಲಿ ಕುಕ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ ತುಂಬ ದಿನ ಆದಮೇಲೆ. ಆ್ಯಂಡ್ ನಾನು ಚಿಕನ್, ಇವತ್ತು ವೆನ್ಸ್ಡೇ ಆಗಿರೋದು, ಸೊ ಚಿಕನ್ ತಿಂತೀನಿ ನಾನು. ಸೊ ಆ ಚಿಕನಲ್ಲಿ ಏನಾದ್ರು ಐಟಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Not yet plan ಏನು ಮಾಡಬೇಕು ಅಂತ.
ಈ ಫೇಸ್ ಮಾಸ್ಕ್ ಅಷ್ಟರಲ್ಲಿ ಅದನ್ನ ಪ್ಲ್ಯಾನ್ ಮಾಡಿ ಚಿಕನ್ ತೊಗೊಂಬಂದು ಆರ್ಡ್ರ್ ಮಾಡ್ತೀನೋ ತೊಗೊಬರ್ತೀನೋ ಗೊತ್ತಿಲ್ಲ, let's see. ಹತ್ರನೇ ಇದೆ, ತೊಗೊಂಬಿಡೋಣ. ತೊಗೊಂಬಂದು ಏನಾದ್ರು ಚಿಕನ್ ಐಟಮ್ ಇವತ್ತು ಮಾಡಿ ಅಮ್ಮಂಗೆ ಸರ್ಪ್ರೈಸ್ ಮಾಡೋಣ. She doesn't know ನಾನು ಮಾಡ್ತಾಯಿದ್ದೀನಿ ಅಂತ. ಅವ್ರಿಗೆ ಹೇಳಿದ್ದೆ ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಅವ್ರಿಗೆ ಆಬ್ವಿಯಸ್ಲಿ ಗೊತ್ತಾಗಿರುತ್ತೆ ನಾನ್ ವೆಜ್ ಅಂತ, ಬಟ್ ನಾನ್ ವೆಜ್ಜಲ್ಲಿ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಸೊ ಅದನ್ನು ಮಾಡಿ ಸಂಜೆ ಅವ್ರು ಬಂದಮೇಲೆ ಅವ್ರಿಗೂ ತಿನ್ಸೋಣ. ಫಸ್ಟ್ ನಾನು ತಿನ್ನೋಣ, ಹೆಂಗೆ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಇಲ್ಲ, ಫಸ್ಟ್ ಟೈಮ್ ಮಾಡೋಕ್ಕಿಂತ ಚಿಕನ್ ಸಾಂಬಾರು ಮಾಡಿದ್ದೀನಿ. ಚಿಕನ್ ಗ್ರೇವಿ ಕೈಂಡ್ ಆಫ್, ಕಬಾಬ್ ಎಲ್ಲ ಮಾಡೋದು ಬೇಡ, ಚಿಕನ್ ಗ್ರೇವಿ ಸಾಂಬಾರಿಲ್ಲ, ಸೊ ಅದನ್ನೇ ಒಂಥರ ಗ್ರೇವಿ ಆರ್ ಏನೋ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Let's hope for best, ಚೆನ್ನಾಗಿ ಬರುತ್ತೆ ಅಂತ. I pray ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಫೇಸ್ ವಾಶ್ ಮಾಡಿದ್ದೀನಿ, ಟೆನ್ ಮಿನಿಟ್ಸ್ ಬಿಟ್ಟಿದ್ದೆ. ಸೊ ಸ್ವಲ್ಪ ಗ್ಲೋ ಕಾಣಿಸುತ್ತೆ ಆ್ಯಂಡ್ ಒನ್ ವಾಶಲ್ಲೇ ಎಲ್ಲ ಕಾಣಿಸಲ್ಲ. ಇದು ಲೈಕ್ ಹೋಮ್ ಮೇಡ್ ರೆಮಿಡಿ ಆಗಿರೋದ್ರಿಂದ ಆಬ್ವಿಯಸ್ಲಿ ಇದು ಒನ್ ವಾಶಲ್ಲೆಲ್ಲ ಕಾಣಿಸಲ್ಲ. You should be regular ಆಗಿ ಕನ್ಸಿಸ್ಟೆಂಟ್ ಆಗಿ ಫಾಲೋ ಮಾಡಿದ್ರೆ it is surely ಒಂದಿನಕ್ಕೆಲ್ಲ ಕಾಣಿಸೋ ಥರ ಇದ್ದಿದ್ರೆ ಎಲ್ಲರೂ ಬೆಳ್ಳಗಾಗ್ಬಿಟ್ಟಿರೋರು ಒಂದಿನಕ್ಕೆ. So that will not happen. So consistent ಆಗಿರಿ, ಎಲ್ಲ ಆಗುತ್ತೆ. ಸೊ ಇವಾಗ ವಾಶ್ ಮಾಡಿದ್ದೀನಿ, ಪ್ರಾಪರಾಗಿ ವಾಶ್ ಮಾಡಿದ್ದೀನಿ ಆ್ಯಂಡ್ ಕೋಲ್ಡ್ ವಾರ್ಮ್ ವಾಟರ್ ಜೊತೆ ವಾಶ್ ಮಾಡಿದ್ದೀನಿ ಆ್ಯಸ್ ಯೂಶುವಲ್. ಇವಾಗ ಅದು ಅಕ್ಕಿ ಹಿಟ್ಟು ಆಗಿರೋದ್ರಿಂದ ಸ್ವಲ್ಪ ಸ್ಕಿನ್ ಮೇಲೆ ಹಾರ್ಶ್ ಆಗಿರುತ್ತೆ ಅಂತ ಅನಿಸುತ್ತೆ. ಸೊ I feel so ಅದಕ್ಕೆ ನಾನು ಯೂಶಲಿ ಫೇಸ್ ವಾಶ್ ಹಾಕಿದ್ಮೇಲೆ I use a face roller on my face. ಮಿನಿಸೋಂದು ತೊಗೊಂಡಿದ್ದು. So it's a very useful product ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಇದನ್ನ ಇಟ್ಕೊಳ್ಳಿ. ಆ್ಯಂಡ್ ದಿನ ಆಗಿಲ್ಲ ಅಂದ್ರೂ ಒಂದಿನ ಬಿಟ್ಟು ಒಂದಿನ ಫೇಸ್ ರೋಲ್ ಮಾಡ್ತಾಯಿರಿ, ice roll. It is so good and so refreshing ಅಂತ ಅನಿಸುತ್ತೆ. ಇವಾಗ let's start. So done. ಇಷ್ಟು ಮಾಡಿದ್ರೆ ಸಾಕು ನಿಮ್ಮ ಫೇಸ್ಗೆ. It your face will love all the steps. So ನೀವು ಮನೇಲಿ ಟ್ರೈ ಮಾಡಿ ಫ್ರೀ ಇದ್ದಾಗ, ಅಥವಾ ಸಂಡೇಸ್ ಅಟ್ಲೀಸ್ಟ್ ವರ್ಕಲ್ಲಿದ್ದರೆ ಸಂಡೇಸ್, ಅಥವಾ ಸ್ಟೂಡೆಂಟ್ ಆಗಿದ್ದರೆ ಅಟ್ಲೀಸ್ಟ್ ಸಂಡೇಸ್ ಒಂದಿನ ನಿಮ್ಮ ಸ್ಕಿನ್ನ ಪ್ರೆಪ್ ಮಾಡಿ ಒಂದಿನ. Your skin wants that love, it will hug you ನೀವು ಇಷ್ಟೊಂದೆಲ್ಲ ಚೆನ್ನಾಗಿ ಅದಕ್ಕೆ ಕೇರ್ ಮಾಡಿದ್ರೆ. ಸೊ ಲಾಸ್ಟ್ ಸ್ಟೆಪ್ ಇದಾಗಿತ್ತು. ಸೊ ಫೈನಲಿ ಇದನ್ನೆಲ್ಲ ಮತ್ತೆ ಇದೆಲ್ಲ ಐಸ್ ಎಲ್ಲ ಡ್ರೈ ಆದಮೇಲೆ let's as usual moisturizer, sunscreen, lip balm hockey we'll end it up. So face wash ಮಾಡಿ ಸ್ಕಿನ್ ಕೇರ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಸ್ಕಿನ್ ಕೇರ್ ಏನು ಯೂಸ್ ಮಾಡ್ತೀನಿ ಅಂತ ನೋಡ್ಬೇಕು ಅಂದರೆ ನೀವು ನನ್ನ ಹಳೆ ವೀಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಆ, ಅದೇ ಸೇಮ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಿರೋದು. ಸದ್ಯಕ್ಕೆ ಸ್ಕಿನ್ ಕೇರ್ ಅಪ್ಡೇಟ್ ಮಾಡಿಲ್ಲ. ಸೊ ಇವಾಗ ಆಗಲೇ ಹೇಳ್ದಂಗೆ ನಾನು ಚಿಕನ್ ಚಾಪ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ, ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕ್ವಿಕ್ಕಾಗಿ ನಾನು ಫಸ್ಟ್ ಏನೇನು ಐಟಮ್ಸ್ ತೊಗೊಂಡಿದ್ದೀನಿ ಅಂತ ನಿಮಗೆಲ್ಲ ತೋರಿಸ್ಬಿಡ್ತೀನಿ. Come, let's start. First time cook ಮಾಡ್ತಿರೋದ್ರಿಂದ, ಅಂದರೆ ಕುಕಿಂಗ್ ಅಂತಂದರೆ ಚಿಕನ್ ಚಾಪ್ಸ್ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ I don't know ಹೆಂಗೆ ಬರುತ್ತೆ ಅಂತ. I guess it will come well, it taste well ಅಂತಲೇ ಅನ್ಕೊಳ್ತೀನಿ. ನೋಡುವ, ಟ್ರೈ ಆಮೇಲೆ ಮಾಡಿ ಟೇಸ್ಟ್ ಮಾಡಿದ್ಮೇಲೆ ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಇವತ್ತು ಅಮ್ಮನೂ ಟೇಸ್ಟ್ ಮಾಡಿ ಅವ್ರ ಅವ್ರದ್ದು ಲೈಕ್ ಅನ್ಫಿಲ್ಟರ್ಡ್ ರಿವ್ಯೂ ತಗೊಳ್ಳೋಣ, ಅವ್ರು ಏನು ಹೇಳ್ತಾರೆ ಅಂತ. ಸೊ ಇವಾಗ ಫಸ್ಟ್ ಕ್ವಿಕ್ಕಾಗಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ನಿಮಗೆಲ್ಲ ತೋರಿಸ್ಬಿಡ್ತೀನಿ ಬನ್ನಿ. ಫುಲ್ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಫುಲ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದಪ್ಪ ದಪ್ಪ ಕಟ್ ಮಾಡಿದ್ದೀನಿ, ಯಾಕಂದರೆ ಅದು ರುಬ್ಬಿದಾಗ ಆಬ್ವಿಯಸ್ಲಿ ಪೇಸ್ಟ್ ಆಗುತ್ತೆ. ಎರಡು ಟೊಮೆಟೊ ತೊಗೊಂಡಿದ್ದೀನಿ ಆ್ಯಂಡ್ ಒಂದು ನಾಲ್ಕು ಚಿಲ್ಲಿ ತೊಗೊಂಡಿದ್ದೀನಿ, ಯಾಕಂದರೆ ಅದು ಜಾಸ್ತಿ ಖಾರ ಇಲ್ಲ, ಒಂದು ನಾಲ್ಕೈದು ತೊಗೊಂಡಿದ್ದೀನಿ. ಇದು ಶುಂಠಿ ಒಂದು ಇದು, ಆಮೇಲೆ ಒಂದು ಫುಲ್ಲು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಹುರ್ಗಡ್ಲೆ ತೊಗೊಂಡಿದ್ದೀನಿ ಒಂದು ಹಿಡಿಯಷ್ಟು. ಇಲ್ಲಿ ಜೀರಿಗೆ ತೊಗೊಂಡಿದ್ದೀನಿ, ಆಮೇಲೆ ಲವಂಗ ಒಂದು ನಾಲ್ಕು ನಾಲ್ಕೈದು ತೊಗೊಂಡಿದ್ದೀನಿ, ಚಕ್ಕೆ ಒಂದು ಮೂರು ನಾಲ್ಕು ತೊಗೊಂಡಿದ್ದೀನಿ, ಒಂದು ಹಾಫ್ ಟೀ ಸ್ಪೂನ್ ಅಷ್ಟು ಪೆಪ್ಪರ್ ಕಾಳುಗಳನ್ನ ತೊಗೊಂಡಿದ್ದೀನಿ. ಹಾಗೆ ನಾನು ಮಾಡ್ತಿರೋದು ಅರ್ಧ ಕೆ ಜಿ ಚಿಕನ್ ಆಗಿರೋದ್ರಿಂದ ಅರ್ಧ ಕೆ ಜಿ ಚಿಕನ್ ಇದೆ. ಅದ್ರ ಜೊತೆಗೆ ಅದನ್ನು ಫ್ರೈ ಮಾಡ್ಬೇಕಾದ್ರೆ ಹಾಕೋಕ್ಕೆ ಒಂದು ಹಾಫ್ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪುದೀನ ಮತ್ತು ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಇದೆ. ಫಸ್ಟು ಎಣ್ಣೆನ ಕಾಯಕ್ಕೆ ಬಿಡೋಣ, ಯಾಕಂದರೆ ಅದು ಮಸಾಲ ಮಾಡ್ಕೊಳ್ಳೋಕೆ ಎಲ್ಲನೂ ಒಟ್ಟಿಗೆ ಸ್ವಲ್ಪ ಅದನ್ನು ಆಯಿಲಲ್ಲಿ ಫ್ರೈ ಮಾಡಿ ಆಮೇಲೆ ಅದನ್ನು ಹಾರಿಸಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಮಸಾಲೆ. ಸೊ ಅಲ್ಲಿ ಏನೇನು ನೀರಿದೆ ಅದೆಲ್ಲ ಹೋಗಲಿ, ಅದಾದಮೇಲೆ ನಾನು ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾಯ್ದಿದೆ, ಇದಕ್ಕೆ ಆವಾಗಲೇ ಏನೇನು ತೊಗೊಂಡಿದೆ ಅದನ್ನೆಲ್ಲ ಒನ್ ಬೈ ಒನ್ ಆ್ಯಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ನೀವು ಎಣ್ಣೆಗೆ ಹಾಕ್ಬೇಕಾದ್ರೆ ದಯವಿಟ್ಟು ಹುಷಾರಾಗಿರಿ, ಯಾಕಂದರೆ ಆರುತ್ತೆ, ಚೂರು ದೂರ ನಿಂತ್ಕೊಳ್ಳಿ. ನಾನು ದಪ್ಪ ದಪ್ಪದಾಗ ಕಟ್ ಮಾಡಿದ್ದೀನಿ, ಯಾಕಂದರೆ ಹೆಂಗಿದ್ರು ಅದಾಗಲೇ ಹೇಳ್ದಂಗೆ ಮಸಾಲೆಗೆ ಹೆಂಗೆ ರುಬ್ತೀವಿ, ಸೊ ಏನು ತೊಂದರೆ ಆಗಲ್ಲ. ಆ್ಯಂಡ್ ಎಣ್ಣೆಗೆ ಹಾಕಿದಾಗ ಈರುಳ್ಳಿ ಆಬ್ವಿಯಸ್ಲಿ ಇನ್ನೂ ಸಾಫ್ಟ್ ಆಗುತ್ತೆ, ಸೊ ಏನು ಕಷ್ಟ ಆಗಲ್ಲ, ರುಬ್ಬೇಕಾದ್ರೂ ಏನು ಕಷ್ಟ ಆಗಲ್ಲ. ಸೊ ಈರುಳ್ಳಿ ಹಾಕಿದ್ದೀನಿ. ಆ್ಯಂಡ್ ಯೂಶ್ವಲಿ ಎಷ್ಟೊಂದು ಜನ ಹಾಗೆ ರುಬ್ತಾರೆ, ಬಟ್ ನನಗೆ ಗೊತ್ತಿರೋ ನಾಲೆಜ್ ಅಥವಾ ಅಮ್ಮನ ಕೇಳಿರೋದ್ರಿಂದ ಸ್ವಲ್ಪ ಈ ಥರ ಫ್ರೈ ಮಾಡಿ ಆಮೇಲೆ ಅದನ್ನು ಗ್ರೈಂಡ್ ಮಾಡಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ತಾರೆ. ಎಲ್ಲ ಒಟ್ಟಿಗೆ ಹಾಕೋಣ. ಆ್ಯಂಡ್ ನನ್ನ ಚಾನಲಲ್ಲಿ ಪ್ರಾಪರಾಗಿ ಕುಕ್ಕಿಂಗ್ ವ್ಲಾಗ್ ಅಂದರೆ ಇದೆ ಅಂತ ಅನ್ಸುತ್ತೆ, because ನಾನು ಯಾವುದು ಟ್ರೈ ಮಾಡಿಲ್ಲ, ಚಿಕನ್ ಚಾಪ್ಸಿಂದನೇ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದೀನಿ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಒಂದು ಹೇಳ್ತೀನಿ, ನಾನು ಇವಾಗಲೇ ಅಡುಗೆ ಕಲಿತಿರೋದ್ರಿಂದ ನನಗೆ ಒಂದೊಂದು ಹೆಸರು ಗೊತ್ತಿರಲ್ಲ, ಸೊ ಅದನ್ನು ತಪ್ಪಾಗಿ ಹೇಳಿದ್ರೆ ಪ್ಲೀಸ್ ಅದನ್ನು ತಲೆಗೆ ಹಾಕೋಬೇಡಿ. If in case ತಪ್ಪು ಹೇಳಿದ್ದೀನಿ ಅಂತಂದರೆ you can correct me comment ಸೆಕ್ಷನಲ್ಲಿ. ದಯವಿಟ್ಟು ಕಮೆಂಟ್ ಮಾಡಿ, ತಪ್ಪು ಹೇಳಿದ್ದೀರಾ ಸರಿ ಮಾಡ್ಕೊಳ್ಳಿ ಅಂತ ಕಮೆಂಟ್ ಮಾಡಿ. ನಾನು ಅದನ್ನೆಲ್ಲ ನೆಕ್ಸ್ಟ್ ಟೈಮ್ ಹೇಳ್ಬೇಕಾದ್ರೆ ಕರೆಕ್ಟಾಗಿ ಹೇಳ್ತೀನಿ. ನೋಡಿ, ಅದು ಈ ಥರ ಆಗಿದೆ, ಫುಲ್ ಸಾಫ್ಟಾಗಿ ಆಗಿದೆ. ಈಗ ಅದನ್ನು ಸ್ವಲ್ಪ ಫ್ಲೇಮ್ ಆಫ್ ಮಾಡಿ ಆರಕ್ಕೆ ಬಿಟ್ಟು ಆಮೇಲೆ ಗ್ರೈಂಡ್ ಮಾಡಿದ್ರೆ ಪ್ರಾಪರಾಗಿ ಗ್ರೈಂಡ್ ಆಗುತ್ತೆ. ಇನ್ನೊಂದು ಗೈಸ್, ನಾನು ಪುದೀನ ಕೊತ್ತಂಬರಿನೇ ಹಾಕೋದು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡ್ಬಿಡೋಣ ಇದಕ್ಕೆ. ಆವಾಗಲೇ ಅದನ್ನು ನೀರು ಹಾಕಿ ತೊಳೆದು ಇಟ್ಕೊಂಡಿದ್ದೆ, ಈಗ ಅದನ್ನು ಮತ್ತೆ ಹಾಕ್ತಾ ಇದ್ದೀನಿ. ಅದನ್ನ ಅಲ್ಲ ಫ್ರೈ ಮರ್ತೋಗಿದ್ರು ಚಿಂತೆ ಇಲ್ಲ, ಅಲ್ಲಿಗೆ ಹಾಕಿದ್ರು ತೊಂದರೆ ಇರ್ತಾ ಇರಲಿಲ್ಲ. ಬಟ್ ಎನಿ how ಎಲ್ಲಾನು ಹಾಕಿದ್ದೆ ಅಲ್ಲ, ಅದನ್ನು ಲಾಸ್ಟಲ್ಲಿ ಮರ್ತೋಗಿದೆ ಅಂತ ತೋರಿಸ್ತಾ ಇದ್ದೀನಿ. ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ, ಅದನ್ನ ಅಲ್ಲಿ ಕೂಲಾಗಿ ಬಿಟ್ಟಿದ್ದೀನಿ. ಸೊ ಈ ಪಾತ್ರೆ ನಾನು ಚಿಕನ್ ಚಾಪ್ಸ್ ಮಾಡ್ತಾ ಇರೋದ್ರಿಂದ ಸೊ ಈ ಪಾತ್ರೆ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗೆ ಈ ಪಾತ್ರೆ ಸಾಕು. ಸೊ ಈಗ ಫಸ್ಟು ಆ್ಯಸ್ ಯೂಶ್ವಲ್ ಎಣ್ಣೆ ಹಾಕೋಣ. ಬಾಣಲಿ ಕಾಯಕ್ಕೆ ಬಿಟ್ಟಿದ್ದೀನಿ. ಎಣ್ಣೆ ಹಾಕಿದ ತಕ್ಷಣ ಈರುಳ್ಳಿ ಹಾಕ್ತೀನಿ. ಸೊ ಮಾಡ್ರ ಈರುಳ್ಳಿನ ಆ್ಯಡ್ ಮಾಡ್ತೀನಿ. ಸೊ ಇಲ್ಲಿ ಕಾಯ್ದಿದೆ ಎಣ್ಣೆ, ಹೊಗೆ ಬರ್ತಿದೆ, ಕಾಣಿಸೋದಿಲ್ಲ ಗೊತ್ತಿಲ್ಲ ಕ್ಯಾಮ್ರಲ್ಲಿ ಹೊಗೆ ಬರ್ತಾ ಇದೆ. ಸೊ ಈಗ ಫಸ್ಟು ಕಟ್ ಮಾಡಿರೋ ಈರುಳ್ಳಿನ ಹಾಕೋಣ. ಸ್ವಲ್ಪ ಅರಿಶಿನ ಹಾಕೋಣ ಅದಕ್ಕೆ. ಇನ್ನೂ ಹೆಚ್ಚು ಕುಕಿಂಗ್ ವ್ಲಾಗ್ ಮಾಡಬೇಕು ನಮ್ಮ ಅಮ್ಮನ ಜೊತೆ ಎಸ್ಪೆಷಲಿ ಅಂತಂದರೆ ಕಮೆಂಟ್ ಮಾಡಿ. ಯಾಕಂದರೆ ನಾನು ಒಬ್ಬಳೇ ಮಾಡ್ತೀನಿ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಯಾಕಂದರೆ ಇವಾಗ ಕಲಿತಿರೋದ್ರಿಂದ. ಸೊ ಇನ್ನೂ ಹೆಚ್ಚು ಕುಕಿಂಗ್ ವ್ಲಾಗ್ ಬೇಕು ಅಂದರೆ ಕಮೆಂಟ್ ಮಾಡಿ. ಖಂಡಿತ ಎವ್ರಿ ಸಂಡೇಸ್ ನಮ್ಮಮ್ಮ ಕೆಲಸ ಫ್ರೀ ಲೈಕ್ ರಜಾ ಇದ್ದಾಗ ಅವ್ರ ಜೊತೆ ಕುಕಿಂಗ್ ವ್ಲಾಗ್ ನಾನು ಕಲಿತು ಮಾಡ್ತೀನಿ. ಯೂಶ್ವಲಿ ಉಪ್ಪೆಲ್ಲ ಎಷ್ಟು ಹಾಕಬೇಕು ಅಂತ ಗೊತ್ತಾಗಲ್ಲ, ಸೊ ಎಷ್ಟು ಹಾಕ್ ಒಂದು ಅಂದಾಜು ನೋಡ್ಕೊಂಡು ಹಾಕ್ತೀನಿ. ಒಂದು ಸ್ವಲ್ಪ ಹಾಕ್ತೀನಿ. So let's see like this ಹಿಂಗೆ ಕಾಣಿಸ್ತಿದೆ. ಸೊ ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಆಗಲೇ ಫ್ರೈ ಮಾಡಿದ್ನ ಇವಾಗ ಫಸ್ಟು ಮಸಾಲ ಮಾಡ್ಕೊಳ್ಳೋಣ. ಸೊ let's grind it ಇದೆ. ಇವಾಗ ಅದಕ್ಕೆ ಸ್ವಲ್ಪ coriander, one teaspoon of coriander powder ಹಾಕ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ one teaspoon of coriander powder ಹಾಕ್ತಾ ಇದ್ದೀನಿ. ಆ ಗ್ರೇವಿಗೆ ಚೂರು ನೀರು ಹಾಕೋಣ, ಇಲ್ಲಾಂದರೆ ಅದು ಹಂಗೆ ಇದಾಗೋಗುತ್ತೆ. ಆಗಲೇ ಮಸಾಲ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ಫುಲ್ ಜಾಸ್ತಿ ಲೈಕ್ ಎಷ್ಟು ಬೇಕು ಗ್ರೇವಿ ಗೊತ್ತಾಗುತ್ತಲ್ಲ ಅಷ್ಟಕ್ಕೆ ನೀರು ಹಾಕ್ತಾ ಇದ್ದೀನಿ. ಇಲ್ಲೇ ಮಾಡ್ಕೊಳ್ಳಿ. ಗ್ರೇವಿ ಗ್ರೇವಿ ಥರ ಚಿಕನ್ ಚಾಪ್ಸ್ ಇದ್ದರೆ ಯೂಶ್ವಲಿ ಅದು ಚೆನ್ನಾಗಿರುತ್ತೆ. ಸ್ವಲ್ಪ ಕಲ್ಲುಪ್ಪು ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಕಲ್ಲುಪ್ಪು ತೊಗೊಂಡು ಹಾಕ್ತಾ ಇದ್ದೀನಿ. If in case ಒಂದು ಸ್ವಲ್ಪ ತಿಂದಾದ್ಮೇಲೆ ನೋಡಿ ಟೇಸ್ಟ್ ಮಾಡಿ, ಅವಾಗ್ಲೂ ಸ್ವಲ್ಪ ಸಾಲ್ಟ್ ಇಲ್ಲ ಸ್ವಲ್ಪ ಸಪ್ಪೆ ಇದೆ ಅಂತಂದರೆ ಅವಾಗ ಬೇಕಾದ್ರೆ ಸಣ್ಣ ಉಪ್ಪನ್ನ ನೀವು ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಪುದೀನ ಹಾಕಿ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಈಗ ರೈಸ್ ಮಾಡ್ಕೊಳ್ಳೋಣ. ನಾನು ಒಬ್ಳಿಗೆ, ಅಮ್ಮ ಮತ್ತು ಸಂಜೆ ಬರೋದು. ಸೊ ಇವಾಗ ನನಗೊಬ್ಳಿಗೆ ರೈಸ್ ಮಾಡ್ಕೊಳ್ಳೋಣ. ಸೊ ಅನ್ನಕ್ಕಿಟ್ಟು ಇದು ಆಗಲಿ, ಅದಾದಮೇಲೆ ತೋರಿಸ್ತೀನಿ ಹೆಂಗಿದೆ ಅಂತ. I just taste you and tell. So ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಟೇಸ್ಟ್ ಮಾಡ್ಬೇಕಾದ್ರೆ ಸಿಗ್ತೀನಿ. ಈಗ ಅದು ಮುಗಿಲಿ, ಫುಲ್ಲು ಮುಗಿಸ್ಕೊಂಡು ಸಿಗ್ತೀನಿ. Keep watching. Okay guys, finally it's here. Prepare ಮಾಡಿದ್ದೀನಿ. ಆವಾಗಲೇ ಸ್ವಲ್ಪ ಲೈಕ್ ಉಪ್ಪು ಕಮ್ ಕರೆಕ್ಟಾಗಿದೆಯಾ ಅಂತ ನೋಡೋಕ್ಕೆ ಗ್ರೇವಿ ಸ್ವಲ್ಪ ಟೇಸ್ಟ್ ಮಾಡಿದ್ದೆ. It is oh my god, so good. ಇವಾಗ ಚಿಕನ್ ಜೊತೆ ಆಮ್ಲೆಟ್ ಕೂಡ ಹಾಕೊಂಡಿದ್ದೀನಿ. ಬೆಸ್ಟ್ ಕಾಂಬಿನೇಷನ್ ಎವರ್ ಅಂತಲೇ ಹೇಳ್ಬೋದು. ಸೊ ಆರ್ ಸಿ ಬಿ ಗೆದ್ದಿರೋದಕ್ಕೂ ನಾನು ಮಾಡಿರೋದಕ್ಕೂ ಪರ್ಫೆಕ್ಟ್ ಕಾಂಬಿನೇಷನ್. ಸೊ ಟೇಸ್ಟ್ ಮಾಡೋಣ. ಆ್ಯಂಡ್ ನಾನು ಅನ್ಫಿಲ್ಟರ್ ರಿವ್ಯೂ ಕೊಡ್ತೀನಿ. ಅಮ್ಮ ಬಂದಮೇಲೆ ಸಂಜೆ ಏನಂತ ಅವ್ರ ಅನ್ಫಿಲ್ಟರ್ ರಿವ್ಯೂ ನಂಗೆ ಇನ್ನೂ ಇಂಪಾರ್ಟೆಂಟ್, ನನಗಿಂತ ಅವ್ರ ರಿವ್ಯೂ ಇಂಪಾರ್ಟೆಂಟ್. ಅಪ್ಪ ತಿಂದರೆ ಅಪ್ಪಂಗೂ ಟ್ರೈ ಕೇಳ್ತೀನಿ, ಅಣ್ಣ ತಿಂದರೆ ಅಣ್ಣಂಗೂ ಹೇಗಿತ್ತು ಅಂತ ಕೇಳಿ ನೋಡುವ ವೀಡಿಯೋದಲ್ಲೇ. ಸೊ ಈಗ ಫಸ್ಟ್ ನಾನು ಟ್ರೈ ಮಾಡ್ತೀನಿ. ನೈಸ್ it is, ಚೆನ್ನಾಗಿ ಬಂದಿದೆ. ಫುಲ್ ಎಕ್ಸಾಜರೇಟ್ ಮಾಡೋಕ್ಕೆ ಇಷ್ಟ ಇಲ್ಲ, but it is very nice. ನಾನು ಹೇಳೋಕ್ಕಿಂತ ನನ್ನ ನನ್ನ ಟೇಸ್ಟ್ ನಂಗೆ ತುಂಬ ಇಷ್ಟ ಆಯಿತು. ಅಮ್ಮ, ಅಪ್ಪ, ಅಣ್ಣ ಏನಂತಾರೆ ಅದು ನನಗೆ important. So it has come out very well. Gravy consistency ಆಗಲಿ ಆ್ಯಂಡ್ ಚಿಕನ್ ಕೂಡ ಸಖತ್ತಾಗಿ ಲೈಕ್ ಕರೆಕ್ಟಾಗಿ ಬಂದಿದೆ. And yeah, of course omelette, a perfect match for both of these with rice. So ನೋಡುವ, ನನಗಂತೂ ಇಷ್ಟ ಆಗಿದೆ. ಸೊ ನನ್ನ ವ್ಲಾಗಲ್ಲಿ ಫಸ್ಟ್ ಕುಕಿಂಗ್ ವ್ಲಾಗ್ ಅಂತಂದರೆ, ಪ್ರಾಪರ್ ಕುಕಿಂಗ್ ವ್ಲಾಗ್ ಅಂತಂದರೆ ಈ ಚಿಕನ್ ಚಾಪ್ಸೇ. ಸೊ ನೀವು ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ. ಆ್ಯಂಡ್ ಯಾರು ನಾನ್ ವೆಜ್ ಲವರ್ಸ್ ಇದ್ದೀರಾ ಅವ್ರು ನಾನು ಮಾಡಿದ್ನ you of course ನಾನು ಯೂಟ್ಯೂಬಲ್ಲೇ ನೋಡ್ಕೊಂಡು ಮಾಡಿದ್ದು. ಸೊ ಇದನ್ನ every person have a very different taste ಅಂತಾರಲ್ಲ, ಕೈ ರುಚಿ ಅಂತಾರಲ್ಲ, ಸೊ ಅದೇ ಥರ. ಸೊ ನನ್ನ ಟೇಸ್ಟ್ ಹೀಗೆ ಬಂದಿದೆ. ಬೇರೆಯವ್ರು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ಬೋದು. ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Have my lunch. ಈಗ ನಾನು ಮಾಡಿರೋ ಫುಡ್ ಫೈನಲಿ ಅಮ್ಮ ಬಂದಿದ್ದಾರೆ. ಟೇಸ್ಟ್ ಮಾಡ್ಸೋಣ, ಹೆಂಗಿದೆ ನೋಡೋಣ, ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. Waiting, come, let's go give her. First ನೋಡೋಕೆ ಹೆಂಗಿದೆ ಅಂತ ಹೇಳು. ಯಾ, Thank you.
ಪ್ರೆಸೆಂಟೇಷನ್ ಚೆನ್ನಾಗಿದೆ. ಹ್ಞೂ
ತಿಂದೋಡು. First time first time proper vlog ಮಾಡಿರೋದು ನಾನು ಯೂಟ್ಯೂಬಲ್ಲಿ, ಇದಕ್ಕೆ ಕುಕ್ಕಿಂಗ್ ವ್ಲಾಗ್.
ಹೌದು,
ಹ್ಞೂ ಏ ನಿಜ ಹೇಳಬೇಕು,
ನಿಜ ಚೆನ್ನಾಗಿದೆ.
ನಿಜ ಇಷ್ಟ ಆಯ್ತಾ?
ಹೋಗಿ ಹಾಂ, ತುಂಬ ಚೆನ್ನಾಗಿದೆ.
ಖಾರ ಇದೆಯಾ? ಇಷ್ಟ ಆಯ್ತಾ? ಡನ್, ಫಸ್ಟ್ ರಿವ್ಯೂ ಮುಗ್ದಿದೆ. ಈಗ ನೆಕ್ಸ್ಟು ಅಪ್ಪ ಅಣ್ಣನ ರಿವ್ಯೂ ಕೇಳೋಕ್ಕೆ ಕಾಯ್ತಾ ಇದ್ದೀನಿ. First review okay, happy, ತಿನ್ನಲಿ ಅವ್ರೀಗ. ಸೊ ನೆಕ್ಸ್ಟ್ ಅಪ್ಪ ಅಣ್ಣ ಬಂದಾಗ ಅವರು ಏನು ಹೇಳ್ತಾರೆ ಕೇಳುವ. ಆ್ಯಂಡ್ ಈ ವ್ಲಾಗ್ನ ನಾನು ಅಪ್ಪ ಅಮ್ಮ ಅಪ್ಪ ಮತ್ತು ಅಣ್ಣನ ರಿವ್ಯೂ ಕೇಳಿ ಇದನ್ನೇ ಇಲ್ಲೇ ಸ್ಟಾಪ್ ಮಾಡ್ತೀನಿ. And so yeah, keep ಅವ್ರ ರಿವ್ಯೂ ನೋಡೋಕೆ ಕಾಯ್ತಾ ಇರಿ. ಅಣ್ಣ ಊಟ ಮಾಡ್ತಿದ್ದಾನೆ, ಬನ್ನಿ ಕೇಳುವ. ಫೈನಲಿ ಅವ್ನು ಕೇಳಿ ವ್ಲಾಗ್ ಎಂಡ್ ಮಾಡೋಣ. How it is?
ಹೌದಾಯ್ತು.
ಏ ಕರೆಕ್ಟಾಗಿ ಹೇಳ್ಬೇಕಪ್ಪ, ಸುಮ್ಮನೆ ಏನೋ ಫಸ್ಟ್ ಟೈಮ್ ಏನೋ ಮಾಡಿದ್ದೀನಿ ಅಂತ ಡೌ ಮಾಡ್ಬಾರ್ದು ನೀನು.
ಸೀರಿಯಸ್ ಚೆನ್ನಾಗೈತೆ. ನಿಜ ನಿಜ ಚೆನ್ನಾಗೈತೆ.
ಹಾಂ, ಮಮ್ಮಿ ಮಾಡೋ ಥರ ಇದೆಯಾ ಇಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆಯಾ?
ಏ ಮಮ್ಮಿ ಮಾಡೋ ಥರನೇ ಐತೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಏಯ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೇಕು ತಾನೆ.
ಹ್ಞೂ, ಹೆಸ್ರೇನು?
ಚಿಕನ್ ಚಾಪ್ಸ್
ಚೆನ್ನಾಗಿ.
ಫ್ರ್ಯಾಂಕ್ಲಿ ನಿಜ.
ಹ್ಞೂ,
ನೆಕ್ಸ್ಟ್ ಟೈಮ್ ಅಡುಗೆ ಮಾಡಬೇಕಾ? ಮಾಡ್ಬೋದಾ?
Honest opinion.
ಇಲ್ಲಿ ನೋಡ್ಕೊಂಡು ಮಾತಾಡು.
ತಿಂತ ಇಲ್ವಾ?
ಆಯಿತು.
ಔಟ್ ಆಫ್ ಟೆನ್ ಒಂದು ಸೆವೆನ್ ಪಾಯಿಂಟ್ ಫೈವ್ ಏಯ್ಟ್ ಕೊಡ್ಬೋದು.
ಸೀರಿಯಸ್ಲಿ?
ಹ್ಞೂ,
ಇನ್ನು ಎರಡು ಪಾಯಿಂಟ್ಸ್ ಎಲ್ಲೋಯ್ತು ಏಯ್ಟ್ ಕೊಟ್ಟರೆ?
ಅಲ್ಲ, ನನಗೆ ಇಷ್ಟ ಆದಾಗ ನಾನು ಹೇಳ್ತಿರೋದು.
ಇನ್ನೆರಡು ಎಲ್ಲಿ ಹೇಳು? ಏನು ಏನು ತಪ್ಪಿದೆ ಹೇಳ್ಬೇಕಲ್ವಾ? ಏಯ್ಟ್ ಅಂತ ಜಡ್ಜ್ ಮಾಡೋನ್ಗೆ.
ಅಷ್ಟು ಸ್ಪೈಸಿ ಇಲ್ಲ.
ಓ, ಸ್ಪೈಸಿ ಬೇಕಿತ್ತಾ? Okay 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 next time I will do it. Okay guys, finally ಅವನಿಗೂ ಇಷ್ಟ ಆಗಿದೆ. ಏಯ್ಟ್ ಕೊಟ್ಟಿದ್ದಾನೆ. ಹ್ಯಾಪಿ. ಫಸ್ಟ್ ಟೈಮ್ ಜಾಸ್ತಿ ಅವ್ನು ಕೊಟ್ಟಿರೋದು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಎಂಡ್ ಮಾಡು. <laughs> Okay, like, share and comment. I love you all so much. See in the next video. Bye bye.
Bye.